ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹೆಸರಿನ ಮೊದಲ ಅಕ್ಷರವು ನಿಮ್ಮ ಜೀವನದ ಅನೇಕ ದೊಡ್ಡ ರಹಸ್ಯಗಳನ್ನು ಬಹಿರಂಗಪಡಿಸುತ್ತದೆ. ಅದರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವು ಅವನ ಜೀವನದಲ್ಲಿ ಬಹಳಷ್ಟು ಪ್ರಭಾವ ಬೀರುತ್ತದೆ. ಮೂಲ ಸಂಖ್ಯೆ ಮತ್ತು ಹಣೆಬರಹವು ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಬೀರುವಂತೆಯೇ ಹೆಸರು ಕೂಡ ಹೆಚ್ಚಿನ ಪ್ರಭಾವ ಬೀರುತ್ತದೆ. ಹುಟ್ಟಿದ ಸಮಯದಲ್ಲಿ ಚಂದ್ರನು ಇರುವ ರಾಶಿಯ ಪ್ರಕಾರ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವನ್ನು ನಿರ್ಧರಿಸಲಾಗುತ್ತದೆ. ಹೆಸರಿನ ಮೊದಲ ಅಕ್ಷರವು ವ್ಯಕ್ತಿಯ ಸ್ವಭಾವ ಮತ್ತು ಹಣೆಬರಹಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಬಹಿರಂಗಪಡಿಸುತ್ತದೆ. ನಿಮ್ಮ ಹೆಸರು ನಿಮ್ಮ ವ್ಯಕ್ತಿತ್ವದ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂದು ನಾವಿಂದು ತಿಳಿದುಕೊಳ್ಳೋಣ. ನಿಮ್ಮ ಹೆಸರಿನಲ್ಲಿ ಎ ಇಂದ ಶುರುವಾಗಿದ್ದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎ ಹೆಸರಿನ ಜನರು ತುಂಬ ಶ್ರಮಶೀಲರು ಮತ್ತು ತಾಳ್ಮೆಯಿಂದಿರುತ್ತಾರೆ. ಅವರು ವಿಷಯಗಳನ್ನು ತಿರುಚಲು ಇಷ್ಟಪಡುವುದಿಲ್ಲ. ಸತ್ಯ ಕಹಿಯಾಗಿದ್ದರೂ ಅವರು ಅದನ್ನು ಒಪ್ಪಿಕೊಳ್ಳುತ್ತಾರೆ. ಅವರು ವೈಯಕ್ತಿಕ ಮತ್ತು ವೃತ್ತಿಪರ ವಿಷಯಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುತ್ತಾರೆ. ಈ ಜನರು ಪ್ರಣಯದ ವಿಷಯಗಳಲ್ಲಿ ಸ್ವಲ್ಪ ಹಿಂಜರಿಯುತ್ತಾರೆ. ಸಮಯದ ಪ್ರಕಾರ ಎ ಹೆಸರಿನ ಜನರು ಕೆಲವೊಮ್ಮೆ ಸೋಮಾರಿಗಳಾಗಿರುತ್ತಾರೆ. ನಿಮ್ಮ ಹೆಸರು ಬಿಯಿಂದ ಶುರುವಾಗಿದ್ದರೆ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ತಮ್ಮ ಜೀವನದಲ್ಲಿ ಹೊಸ ಮಾರ್ಗಗಳನ್ನು ಅನ್ವೇಷಿಸಲು ನಂಬುತ್ತಾರೆ. ಅವರು ತಮ್ಮ ಗುರಿಗಳನ್ನು ಆರಿಸಿಕೊಳ್ಳಲು ಮತ್ತು ಅದರ ಮೇಲೆ ಮುಂದುವರಿಯಲು ಇಷ್ಟಪಡುವುದಿಲ್ಲ. ಬಿ ಅಕ್ಷರ ಇರುವವರು ಸ್ವಲ್ಪ ನಾಚಿಕೆ ಸ್ವಭಾವದವರು. ಅವರು ತುಂಬ ಸೂಕ್ಷ್ಮ ಸ್ವಭಾವದವರು. ಯಾರೊಂದಿಗೂ ಸುಲಭವಾಗಿ ಬೆರೆಯುವುದಿಲ್ಲ. ಅವರ ಆಪ್ತರಿಗೂ ತಿಳಿಯದ ಅವರ ಜೀವನದ ಹಲವು ರಹಸ್ಯಗಳಿವೆ. ಅವರು ಹೆಚ್ಚು ಸ್ನೇಹಿತರನ್ನು ಮಾಡಿಕೊಳ್ಳುವುದಿಲ್ಲ. ಸಿ ಹೆಸರಿನ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಕಷ್ಟು ಯಶಸ್ಸನ್ನು ಪಡೆಯುತ್ತಾರೆ. ಅವರ ಮುಖವು ತುಂಬ ಆಕರ್ಷಕವಾಗಿದೆ ಮತ್ತು ಎರಡನೆಯದಾಗಿ ಕೆಲಸದ ವಿಷಯಗಳಲ್ಲಿಯೂ ಅದೃಷ್ಟ ಯಾವಾಗಲೂ ಅವರೊಂದಿಗೆ ಇರುತ್ತದೆ. ಮುಂದೆ ಸಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಸಿ ಹೆಸರಿನ ಜನರು ಇತರರ ದುಃಖ ಮತ್ತು ನೋವಿನ ಜೊತೆಗೆ ಚಲಿಸುತ್ತಾರೆ. ಅವರು ಸಂತೋಷದಲ್ಲಿ ಭಾಗವಹಿಸಲಿ ಅಥವಾ ಇಲ್ಲದಿರಲಿ, ಅವರು ಮುಂದೆ ಬಂದು ಅವರ ದುಃಖದಲ್ಲಿ ಸಹಾಯ ಮಾಡುತ್ತಾರೆ. ಸಿ ಹೆಸರಿನ ಜನರು ಅವರು ಇಷ್ಟಪಡುವವರಿಗೆ ತುಂಬ ಹತ್ತಿರವಾಗಿರುತ್ತಾರೆ. ಸ್ವಭಾವತಃ ಅವರು ತುಂಬ ಭಾವನಾತ್ಮಕರು.
ಡಿ ಅಕ್ಷರದಿಂದ ಪ್ರಾರಂಭವಾಗುವ ಜನರು ಯಾರಿಗೂ ಸಹಾಯ ಮಾಡುವಲ್ಲಿ ಹಿಂಜರಿಯುವುದಿಲ್ಲ. ಅವರು ಯಾರಿಗೆ ಸಹಾಯ ಮಾಡಿದರೂ ಅವರು ತಮ್ಮ ಶತ್ರುಗಳ ಪಟ್ಟಿಯಲ್ಲಿದ್ದಾರೆಯೇ ಅಥವಾ ಅವರ ಸ್ನೇಹಿತರ ಪಟ್ಟಿಯಲ್ಲಿದ್ದಾರೆಯೇ ಎಂದು ಅವರು ಪರಿಶೀಲಿಸುವುದಿಲ್ಲ. ಡಿ ಹೆಸರಿನ ಜನರು ಪ್ರೀತಿಯಲ್ಲಿ ತುಂಬಾ ಮೊಂಡತನದವರು. ಅವರು ಇಷ್ಟಪಡುವ ವ್ಯಕ್ತಿಯನ್ನು ಪಡೆಯಲು ಅಥವಾ ಅವರೊಂದಿಗೆ ಸಂಬಂಧವನ್ನು ಉಳಿಸಿಕೊಳ್ಳಲು ಅವರು ತುಂಬಾ ಕಷ್ಟಪಡುತ್ತಾರೆ. ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ವಿಷಯದಲ್ಲಿ ಅವರು ತುಂಬಾ ನಂಬಲರ್ಹರು. ಇ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರು ಬಹಿರಂಗವಾಗಿ ಮಾತನಾಡುತ್ತಾರೆ. ಅವರು ನಗು ಮತ್ತು ಮೋಜಿನ ಜೀವನವನ್ನು ನಡೆಸಲು ಇಷ್ಟಪಡುತ್ತಾರೆ. ಅವರು ತಮ್ಮ ಇಚ್ಛೆಯಂತೆ ಎಲ್ಲವನ್ನೂ ಪಡೆಯುತ್ತಾರೆ. ಅವರನ್ನು ಅಡ್ಡಿಪಡಿಸುವವರು ಅವರು ತಕ್ಷಣವೇ ಅವರಿಂದ ದೂರ ಹೋಗುತ್ತಾರೆ. ಈ ಹೆಸರನ್ನು ಹೊಂದಿರುವ ಜನರು ಅಜಾಗರೂಕತೆಯಿಂದ ಬದುಕಲು ಇಷ್ಟಪಡುವುದಿಲ್ಲ. ಅವರು ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮತ್ತು ವ್ಯವಸ್ಥಿತವಾಗಿಡಲು ಇಷ್ಟಪಡುತ್ತಾರೆ. ಈ ಜನರು ಪ್ರೀತಿಯ ಬಗ್ಗೆ ಅಷ್ಟೊಂದು ಗಂಭೀರವಾಗಿಲ್ಲ. ಅದಕ್ಕಾಗಿಯೇ ಅವರು ತಮ್ಮ ಸಂಬಂಧಗಳನ್ನು ಬಿಟ್ಟುಬಿಡುತ್ತಾರೆ ಎಂದು ಹೇಳುತ್ತದೆ. ಎಫ್ ಹೆಸರಿನ ಜನರು ತುಂಬಾ ಜವಾಬ್ದಾರಿಯುತ ರೀತಿಯವರು. ಹೌದು, ಅವರು ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ಅವರು ಸ್ವಭಾವತಃ ತುಂಬಾ ಭಾವನಾತ್ಮಕರು. ಅವರು ಎಲ್ಲದರ ಬಗ್ಗೆ ತುಂಬಾ ವಿಶ್ವಾಸ ಹೊಂದಿದ್ದಾರೆ. ಅವರು ಬುದ್ಧಿವಂತಿಕೆಯಿಂದ ಖರ್ಚು ಮಾಡಲು ಬಯಸುತ್ತಾರೆ. ಅವರ ಜೀವನದಲ್ಲಿ ಎಲ್ಲವೂ ತುಂಬಾ ಸಮತೋಲಿತವಾಗಿದೆ. ಈ ಜನರು ಪ್ರೀತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಅವರು ಸ್ವತಃ ಮಾದಕ ಮತ್ತು ಆಕರ್ಷಕ ಮತ್ತು ಹಂತಕ ಜನರನ್ನು ಇಷ್ಟಪಡುತ್ತಾರೆ. ಜಿ ಹೆಸರಿನ ಜನರು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಾಗಿದ್ದಾರೆ. ಅವರು ಪ್ರತಿಯೊಂದು ಸಂದರ್ಭಕ್ಕೂ ತಮ್ಮನ್ನು ತಾವು ಹೊಂದಿಕೊಳ್ಳುತ್ತಾರೆ. ಅವರು ವಿಷಯಗಳನ್ನು ಅಸ್ಪಷ್ಟ ಪದಗಳಲ್ಲಿ ಪ್ರಸ್ತುತಪಡಿಸಲು ಇಷ್ಟಪಡುವುದಿಲ್ಲ, ಏಕೆಂದರೆ ಅವರ ಹೃದಯವು ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ನೀವು ಮಾಡಿದ ಕೆಲಸದಿಂದ ತ್ವರಿತವಾಗಿ ಪಾಠಗಳನ್ನು ಕಲಿಯಿರಿ ಮತ್ತು ಪೂರ್ಣ ಧೈರ್ಯದಿಂದ ಮುನ್ನಡೆಯಿರಿ. ಅವರು ಪ್ರೀತಿಯ ಬಗ್ಗೆ ಪ್ರಾಮಾಣಿಕರು. ಪ್ರೀತಿಯ ವಿಷಯಗಳಲ್ಲಿ ಅವರು ಬುದ್ಧಿವಂತಿಕೆ ಮತ್ತು ತಾಳ್ಮೆಯಿಂದ ವರ್ತಿಸುತ್ತಾರೆ. ಹೆಚ್ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಜನರಿಗೆ ಹಣವು ತುಂಬಾ ಮುಖ್ಯವಾಗಿದೆ. ಈ ಜನರು ಸ್ವಭಾವತಃ ತುಂಬಾ ಹರ್ಷಚಿತ್ತದಿಂದ ಕೂಡಿರುತ್ತಾರೆ. ಆದ್ದರಿಂದಲೇ ಅವರ ಸುತ್ತಲಿನ ವಾತಾವರಣವೂ ತುಂಬಾ ಹಗುರವಾಗಿರುತ್ತದೆ. ಈ ಜನರು ಹೃದಯದಲ್ಲಿ ನಿಜ. ಅವರು ಬಹಳ ರಾಜ ಸ್ವಭಾವದವರು ಮತ್ತು ತಮ್ಮ ಜೀವನವನ್ನು ವಿನೋದ, ಪ್ರೀತಿಯ ಜನರಂತೆ ಬದುಕಲು ಇಷ್ಟಪಡುತ್ತಾರೆ. ಅವರು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಮತ್ತು ಮಧ್ಯರಾತ್ರಿಯಲ್ಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಾಗಿದ್ದಾರೆ. ಅವರಿಗೆ ಪ್ರೀತಿಯನ್ನು ಹೇಗೆ ವ್ಯಕ್ತಪಡಿಸಬೇಕೆಂದು ತಿಳಿದಿಲ್ಲ, ಆದರೆ ಅವರು ಪ್ರೀತಿಯಲ್ಲಿ ಬಿದ್ದಾಗ ಅವರು ಅದನ್ನು ತಮ್ಮ ಎಲ್ಲಾ ಶಕ್ತಿಯಿಂದ ಮಾಡುತ್ತಾರೆ. ಅವರು ತಮ್ಮ ಗೌರವದ ಬಗ್ಗೆ ತುಂಬಾ ಚಿಂತಿತರಾಗಿದ್ದಾರೆ. ಐ ಅಕ್ಷರದ ಹೆಸರನ್ನು ಹೊಂದಿರುವ ಜನರು ಕಲಾವಿದರ ಪ್ರಕಾರ, ಇಷ್ಟವಿಲ್ಲದಿದ್ದರೂ ಜನರ ಆಕರ್ಷಣೆಯ ಕೇಂದ್ರವಾಗಿಯೇ ಉಳಿದಿದ್ದಾರೆ. ಹೇಗಾದರೂ ಅವಕಾಶ ಬಂದರೆ ಅವರು ತಮ್ಮ ದೃಷ್ಟಿಕೋನವನ್ನು ಬದಲಾಯಿಸಲು ಒಂದು ಕ್ಷಣವೂ ತೆಗೆದುಕೊಳ್ಳುವುದಿಲ್ಲ ಮತ್ತು ಇದಕ್ಕಾಗಿ ಅವರು ಸರಿ ಅಥವಾ ತಪ್ಪನ್ನು ಬೆಂಬಲಿಸುತ್ತಾರೆಯೇ ಎಂದು ಅವರು ಚಿಂತಿಸುವುದಿಲ್ಲ. ಬಹಳಷ್ಟು ವಿಷಯಗಳು ಅವರ ಕೈಗೆ ಬರುತ್ತವೆ, ಆದರೆ ಆ ವಸ್ತುಗಳು ಅವರ ಕೈಯಿಂದ ಜಾರಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಈ ಜನರು ಪ್ರೀತಿಗಾಗಿ ಹಸಿದಿದ್ದಾರೆ. ಪ್ರತಿ ಕೆಲಸವನ್ನು ಬಹಳ ಯೋಚಿಸಿದ ನಂತರವೇ ಮಾಡುವ ಜನರತ್ತ ನೀವು ಆಕರ್ಷಿತರಾಗುತ್ತೀರಿ. ಅವರು ಸ್ವಭಾವತಃ ಸಂವೇದನಾಶೀಲರಾಗಿದ್ದಾರೆ ಮತ್ತು ನೋಟದಲ್ಲಿ ತುಂಬಾ ಮಾದಕವಾಗಿರುತ್ತಾರೆ. ಜೆ ಈ ಜನರು ಚಂಚಲ ಸ್ವಭಾವವನ್ನು ಹೊಂದಿರುತ್ತಾರೆ. ಒಳ್ಳೆಯ ಗುಣಗಳ ಜೊತೆಗೆ ಸೌಂದರ್ಯದ ಸಂಯೋಜನೆಯನ್ನು ಹೊಂದಿರುವ ಕಾರಣ ಜನರು ಅವರೊಂದಿಗೆ ತುಂಬಾ ಕಿರಿಕಿರಿಗೊಳ್ಳುತ್ತಾರೆ. ವ್ಯಾಸಂಗ ಮತ್ತು ಬರವಣಿಗೆಯಲ್ಲಿ ಸ್ವಲ್ಪ ಹಿಂದೆ ಉಳಿದಿದ್ದರೂ ಜವಾಬ್ದಾರಿಯ ವಿಷಯ ಬಂದಾಗ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಈ ಜನರು ಅನೇಕ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವುಗಳನ್ನು ಸಹಚರರಾಗಿ ಪಡೆದವರು ತಮ್ಮನ್ನು ತಾವು ಅದೃಷ್ಟವಂತರು ಎಂದು ಪರಿಗಣಿಸುತ್ತಾರೆ. ಈ ಜನರು ಜೀವನದ ಪ್ರತಿ ತಿರುವಿನಲ್ಲಿ ಒಟ್ಟಿಗೆ ಇರುತ್ತಾರೆ. ಕೆ ಈ ಜನರು ಎಲ್ಲದರಲ್ಲೂ ಪರಿಪೂರ್ಣತೆಯನ್ನು ಬಯಸುತ್ತಾರೆ. ಹಣ ಸಂಪಾದನೆಯಲ್ಲೂ ಬಹಳ ಮುಂದಿದ್ದಾರೆ. ಅವರು ಸ್ವಭಾವತಃ ರೊಮ್ಯಾಂಟಿಕ್. ತಮ್ಮ ಪ್ರೀತಿಯನ್ನು ಬಹಿರಂಗವಾಗಿ ವ್ಯಕ್ತಪಡಿಸುವುದು ಅವರಿಗೆ ಗೊತ್ತು. ಅವರಿಗೆ ಬುದ್ಧಿವಂತ ಪಾಲುದಾರರು ಬೇಕು ಮತ್ತು ಅಂತಹ ವ್ಯಕ್ತಿಯನ್ನು ಅವರು ಕಂಡುಕೊಳ್ಳುವವರೆಗೆ ಅವರು ಕೇವಲ ಒಬ್ಬರಿಗಾಗಿ ನೆಲೆಗೊಳ್ಳುವುದಿಲ್ಲ. ಎಲ್ ಈ ಜನರು ಸಾಕಷ್ಟು ಆಕರ್ಷಕರಾಗಿದ್ದಾರೆ. ಅವರು ಹೆಚ್ಚಿನದನ್ನು ಸಾಧಿಸಲು ಬಯಸುವುದಿಲ್ಲ, ಬದಲಿಗೆ ಅವರು ಸಣ್ಣ ಸಂತೋಷದಿಂದ ಸಂತೋಷವಾಗಿರುತ್ತಾರೆ. ಹಣಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳು ಉದ್ಭವಿಸುತ್ತವೆ, ಆದರೆ ಹೇಗಾದರೂ ಅಥವಾ ಇನ್ನೊಂದು ಅವರು ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಅವರು ಜನರನ್ನು ಪ್ರೀತಿಯಿಂದ ನಡೆಸಿಕೊಳ್ಳುತ್ತಾರೆ. ಕಲ್ಪನೆಗಳಲ್ಲಿ ವಾಸಿಸಿ ಮತ್ತು ಅವರ ಕುಟುಂಬವನ್ನು ಅವರ ಜೀವನದ ಪ್ರಮುಖ ಭಾಗವೆಂದು ಪರಿಗಣಿಸಿ. ಅವರು ಸ್ವಭಾವತಃ ತುಂಬಾ ರೊಮ್ಯಾಂಟಿಕ್. ನಿಜ ಹೇಳಬೇಕೆಂದರೆ ಅವರು ತಮ್ಮ ಸಹಚರರ ಚಳಿಯೂ ತಮ್ಮ ಕಾಲ್ಪನಿಕ ಪ್ರಪಂಚದ ಬಗ್ಗೆ ಹೇಳಲು ಬಯಸುವುದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಅವರು ಆದರ್ಶವಾದಿಗಳು.
ಎಂ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರು ತಮ್ಮ ಮನಸ್ಸಿನಲ್ಲಿ ವಿಷಯಗಳನ್ನು ನಿಗ್ರಹಿಸುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ಅಂತಹ ಸ್ವಭಾವವು ಕೆಲವೊಮ್ಮೆ ಇತರರಿಗೆ ಅಪಾಯಕಾರಿ ಎಂದು ಸಾಬೀತುಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಂದಹಾಗೆ, ಅವನು ತನ್ನ ಕುಟುಂಬವನ್ನು ತುಂಬಾ ಪ್ರೀತಿಸುತ್ತಾನೆ. ಖರ್ಚು ಮಾಡುವ ಮೊದಲು ಹೆಚ್ಚು ಯೋಚಿಸಬೇಡಿ. ಅವರು ಉತ್ತಮವಾದ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ಪ್ರೀತಿಯ ಬಗ್ಗೆ ಮಾತನಾಡುತ್ತಾ, ಅವರು ಸೂಕ್ಷ್ಮಗ್ರಾಹಿಗಳಾಗಿರುತ್ತಾರೆ ಮತ್ತು ಅವರು ಪ್ರವೇಶಿಸುವ ಸಂಬಂಧದಲ್ಲಿ ಮುಳುಗುತ್ತಾರೆ ಮತ್ತು ಅವರು ತಮ್ಮ ಹೃದಯದಿಂದ ಪ್ರೀತಿಸುವ ಸಂಗಾತಿಯನ್ನು ಬಯಸುತ್ತಾರೆ. ಎನ್. ಈ ಜನರು ತುಂಬಾ ಮುಕ್ತ ಮನಸ್ಸಿನವರು. ಅವರು ಯಾವಾಗ ಏನು ಮಾಡುತ್ತಾರೆಂದು ಅವರಿಗೇ ತಿಳಿದಿಲ್ಲ. ಅತ್ಯಂತ ಮಹತ್ವಾಕಾಂಕ್ಷಿಗಳು. ಅವರು ಕೆಲಸದ ವಿಷಯಗಳಲ್ಲಿ ಪರಿಪೂರ್ಣತೆಯನ್ನು ಬಯಸುತ್ತಾರೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಅಂತಹ ಮೋಡಿ ಇದೆ ಅದು ಜನರನ್ನು ಆಕರ್ಷಿಸುತ್ತದೆ. ಕೆಲವೊಮ್ಮೆ ಅವರು ಫ್ಲರ್ಟ್ ಮಾಡುತ್ತಾರೆ, ಆದರೆ ಪ್ರೀತಿಯಲ್ಲಿ ಹೇಗೆ ನಿಷ್ಠರಾಗಿರಬೇಕೆಂದು ಅವರಿಗೆ ತಿಳಿದಿದೆ. ಅವರು ಸ್ವಭಾವತಃ ರೊಮ್ಯಾಂಟಿಕ್ ಮತ್ತು ಸಂಬಂಧಗಳ ಬಗ್ಗೆ ಬಹಳ ಸೂಕ್ಷ್ಮವಾಗಿರುತ್ತಾರೆ. ಓ. ಈ ಪತ್ರದ ಹೆಸರಿನ ಜನರ ಸ್ವಭಾವದ ಬಗ್ಗೆ ಮಾತನಾಡಿದರೆ, ಅವರ ಮನಸ್ಸು ತುಂಬಾ ವೇಗವಾಗಿ ಓಡುತ್ತದೆ ಎಂದು ನಾವು ನಿಮಗೆ ಹೇಳೋಣ. ಅವರು ಕಡಿಮೆ ಮಾತನಾಡುತ್ತಾರೆ ಮತ್ತು ಹೆಚ್ಚು ಯೋಚಿಸುತ್ತಾರೆ. ಬಹುಶಃ ಅವರು ಕನಸು ಕಾಣುವ ಎಲ್ಲಾ ಎತ್ತರಗಳನ್ನು ಅವರು ಶೀಘ್ರದಲ್ಲೇ ತಲುಪಲು ಇದು ಕಾರಣವಾಗಿದೆ. ಇಷ್ಟೆಲ್ಲ ಇದ್ದರೂ ಸಮಾಜದೊಂದಿಗೆ ನಡೆಯಲು ಇಷ್ಟಪಡುತ್ತಾರೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ವಿಯಾಗುತ್ತಾರೆ. ಪ್ರೀತಿಯ ವಿಷಯಕ್ಕೆ ಬಂದರೆ ಅವರು ಪ್ರಾಮಾಣಿಕ ವ್ಯಕ್ತಿಗಳು. ಅವರು ತಮ್ಮ ಸಂಗಾತಿಗೆ ಮೋಸ ಮಾಡಲು ಇಷ್ಟಪಡುವುದಿಲ್ಲ ಮತ್ತು ಅವರಿಂದಲೂ ಅದೇ ರೀತಿ ನಿರೀಕ್ಷಿಸುತ್ತಾರೆ. ಪಿ ಇಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರು ಗೊಂದಲದಲ್ಲಿ ಸಿಲುಕಿಕೊಳ್ಳುತ್ತಾರೆ, ಸರಿ? ಅವರು ಒಂದು ವಿಷಯವನ್ನು ಬಯಸುತ್ತಾರೆ ಮತ್ತು ಬೇರೆ ಏನಾದರೂ ಸಂಭವಿಸುತ್ತದೆ. ಎಲ್ಲಾ ಕೆಲಸಗಳನ್ನು ಪರಿಪೂರ್ಣತೆಯಿಂದ ಮಾಡುತ್ತಾರೆ. ಅವರ ಕೆಲಸದಲ್ಲಿ ಸ್ವಚ್ಛತೆ ಮತ್ತು ಪ್ರಾಮಾಣಿಕತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅವರು ಮುಕ್ತ ಮನಸ್ಸಿನವರು. ಅವರು ತಮ್ಮ ಸುತ್ತಲಿರುವ ಪ್ರತಿಯೊಬ್ಬರನ್ನು ನೋಡಿಕೊಳ್ಳುತ್ತಾರೆ ಮತ್ತು ಎಲ್ಲರನ್ನೂ ಕರೆದುಕೊಂಡು ಹೋಗಲು ಬಯಸುತ್ತಾರೆ. ಹೌದು, ಕೆಲವೊಮ್ಮೆ ಅವರು ತಮ್ಮ ಅಭಿಪ್ರಾಯಗಳನ್ನು ಇತರರ ಮೇಲೆ ಹೇರುವುದರಿಂದ ನಷ್ಟವನ್ನು ಅನುಭವಿಸುತ್ತಾರೆ. ಪ್ರೀತಿಯ ಬಗ್ಗೆ ಮಾತನಾಡಿದರೆ, ಮೊದಲನೆಯದಾಗಿ ಅವರು ತಮ್ಮ ಚಿತ್ರವನ್ನು ಪ್ರೀತಿಸುತ್ತಾರೆ. ಅವರು ಸುಂದರ ಒಡನಾಡಿಗಳನ್ನು ತುಂಬಾ ಇಷ್ಟಪಡುತ್ತಾರೆ. ಕೆಲವೊಮ್ಮೆ ಅವರು ತಮ್ಮ ಸಂಗಾತಿಯೊಂದಿಗೆ ದ್ವೇಷವನ್ನು ಬೆಳೆಸಿಕೊಳ್ಳುತ್ತಾರೆ, ಆದರೆ ಅವರು ಜಗಳವಾಡಿದರೂ ಅಥವಾ ಆಡದೇ ಇರಲಿ, ಅವರು ಎಂದಿಗೂ ತಮ್ಮ ಪಕ್ಷವನ್ನು ಬಿಡುವುದಿಲ್ಲ.
ಕ್ಯೂ ಹೆಸರಿನಿಂದ ಪ್ರಾರಂಭವಾಗುವ ಜನರು ಜೀವನದಲ್ಲಿ ಹೆಚ್ಚಿನದನ್ನು ಸಾಧಿಸಲು ಬಯಸುವುದಿಲ್ಲ, ಆದರೆ ಅದೃಷ್ಟವು ಅವರಿಗೆ ಎಲ್ಲವನ್ನೂ ನೀಡುತ್ತದೆ. ಅವರು ಸ್ವಭಾವತಃ ಸತ್ಯವಂತರು ಮತ್ತು ಪ್ರಾಮಾಣಿಕರು. ಸ್ವಭಾವತಃ ಬಹಳ ಸೃಜನಶೀಲರು. ಅವರು ತಮ್ಮದೇ ಆದ ಜಗತ್ತಿನಲ್ಲಿ ಕಳೆದುಹೋಗಲು ಇಷ್ಟಪಡುತ್ತಾರೆ. ಪ್ರೀತಿಯ ವಿಷಯಕ್ಕೆ ಬಂದಾಗ ಅವರು ತಮ್ಮ ಸಂಗಾತಿಯೊಂದಿಗೆ ಹೊಂದಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕೆಲವೊಮ್ಮೆ ಅವರು ಆಲೋಚನೆಗಳಲ್ಲಿ ಮತ್ತು ಕೆಲವೊಮ್ಮೆ ಕೆಲಸದಲ್ಲಿ ಅಸಮಾನತೆಯನ್ನು ಎದುರಿಸಬೇಕಾಗುತ್ತದೆ. ಮೂಲಕ ನಿಮ್ಮ ಕಡೆಗೆ ಆಕರ್ಷಣೆ ಸುಲಭವಾಗಿ ಸಂಭವಿಸುತ್ತದೆ. ಆರ್ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರು ತುಂಬಾ ಸಾಮಾಜಿಕವಾಗಿ ಬದುಕಲು ಇಷ್ಟಪಡುವುದಿಲ್ಲ. ಜನಸಮೂಹ ಮಾಡುವುದನ್ನು ಅವರು ಆನಂದಿಸುವುದಿಲ್ಲ. ಯಾರೂ ಮಾಡಲಾಗದ ಕೆಲಸವನ್ನು ಅವರು ಮಾಡಲು ಬಯಸುತ್ತಾರೆ. ತಮ್ಮ ಹೆಸರಿನಲ್ಲಿ ಈ ವರ್ಣಮಾಲೆಯನ್ನು ಹೊಂದಿರುವ ಜನರು ಬಹಳ ವೇಗವಾಗಿ ಪ್ರಗತಿ ಹೊಂದುತ್ತಾರೆ ಮತ್ತು ಸಂಪತ್ತಿನ ಕೊರತೆಯಿಲ್ಲ. ಅವರು ತಮಗಿಂತ ಹೆಚ್ಚಿನ ಆಲೋಚನೆ ಮತ್ತು ಬುದ್ಧಿವಂತಿಕೆ ಹೊಂದಿರುವ ಜನರತ್ತ ಆಕರ್ಷಿತರಾಗುತ್ತಾರೆ. ನೀವು ಸುಂದರವಾಗಿ ಕಾಣುವ ಮತ್ತು ನೀವು ಹೆಮ್ಮೆಪಡುವ ವ್ಯಕ್ತಿಯಿಂದ ಆಕರ್ಷಿತರಾಗುತ್ತೀರಿ. ಆದಾಗ್ಯೂ, ವೈವಾಹಿಕ ಜೀವನವು ಯಾವಾಗಲೂ ಏರಿಳಿತಗಳಿಂದ ತುಂಬಿರುತ್ತದೆ. ಎಸ್ ಹೆಸರಿನ ಜನರು ತುಂಬಾ ಶ್ರಮಜೀವಿಗಳು. ಅವರು ಪದಗಳಲ್ಲಿ ಎಷ್ಟು ಶ್ರೀಮಂತರು ಎಂದರೆ ಇನ್ನೊಬ್ಬರು ಅವರ ಕಡೆಗೆ ಆಕರ್ಷಿತರಾಗುತ್ತಾರೆ. ಅವರು ಬುದ್ಧಿವಂತಿಕೆ ಮತ್ತು ಚಿಂತನಶೀಲತೆಯಿಂದ ಕೆಲಸ ಮಾಡುತ್ತಾರೆ. ಅವರು ತಮ್ಮ ವಿಷಯಗಳನ್ನು ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಅವರು ಹೃದಯದಲ್ಲಿ ಕೆಟ್ಟವರಲ್ಲ, ಆದರೆ ಅವರ ಸಂಭಾಷಣೆಯ ಶೈಲಿಯು ಜನರ ಮುಂದೆ ಅವರನ್ನು ಕೆಟ್ಟದ್ದಾಗಿ ಮಾಡುತ್ತದೆ. ಅವರು ಪ್ರೀತಿಯ ವಿಷಯದಲ್ಲಿ ನಾಚಿಕೆಪಡುತ್ತಾರೆ. ಪ್ರೀತಿಯ ವಿಚಾರದಲ್ಲಿ ಅವರು ಅತ್ಯಂತ ಗಂಭೀರವಾಗಿರುತ್ತಾರೆ. ಟಿ ದಿಂದ ಪ್ರಾರಂಭವಾಗುವ ಹೆಸರುಗಳನ್ನು ಹೊಂದಿರುವ ಜನರು ಖರ್ಚಿನ ವಿಷಯಕ್ಕೆ ಬಂದಾಗ ತುಂಬಾ ಮುಕ್ತವಾಗಿ ಮಾತನಾಡುತ್ತಾರೆ. ಆಕರ್ಷಕವಾಗಿ ಕಾಣುವ ಈ ಜನರು ತುಂಬಾ ಸಂತೋಷದಿಂದ ಕೂಡಿರುತ್ತಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡಲು ಇಷ್ಟಪಡುವುದಿಲ್ಲ, ಆದರೆ ಅವರಿಗೆ ಎಂದಿಗೂ ಹಣದ ಕೊರತೆಯಿಲ್ಲ. ಅವರು ತಮ್ಮ ಭಾವನೆಗಳನ್ನು ಯಾರೊಂದಿಗೂ ಸುಲಭವಾಗಿ ಹಂಚಿಕೊಳ್ಳುವುದಿಲ್ಲ. ಅವರು ಸಂಬಂಧಗಳ ಬಗ್ಗೆ ತುಂಬಾ ರೊಮ್ಯಾಂಟಿಕ್ ಆಗಿರುತ್ತಾರೆ, ಆದರೆ ಅವರು ವಿಷಯಗಳನ್ನು ರಹಸ್ಯವಾಗಿಡುವ ಅಭ್ಯಾಸವನ್ನು ಹೊಂದಿದ್ದಾರೆ. ಯು ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವವರು ಬಹಳಷ್ಟು ಕೆಲಸಗಳನ್ನು ಮಾಡಲು ಪ್ರಯತ್ನಿಸುತ್ತಾರೆ, ಆದರೆ ಅವರ ಕೆಲಸವು ಹಾಳಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಒಬ್ಬರ ಹೃದಯವನ್ನು ಹೇಗೆ ಗೆಲ್ಲಬೇಕು ಎಂಬುದನ್ನು ಅವರಿಂದ ಕಲಿಯಬೇಕು. ಅವರು ಹೇಗಾದರೂ ಇತರರಿಗೆ ಸಮಯವನ್ನು ಕಂಡುಕೊಳ್ಳುತ್ತಾರೆ. ಅವರು ಬಹಳ ಬುದ್ಧಿವಂತರು. ಹಿಂತಿರುಗಿ ನೋಡಬೇಡ. ನಿಮ್ಮ ಸಂಗಾತಿ ಯಾವಾಗಲೂ ಜನಸಂದಣಿಯಿಂದ ಹೊರಗುಳಿಯಬೇಕೆಂದು ನೀವು ಬಯಸುತ್ತೀರಿ. ಅವರು ನಿಮ್ಮೊಂದಿಗೆ ಇಲ್ಲದಿದ್ದರೂ ನೀವು ಯಾವಾಗಲೂ ಅವನ ಆಲೋಚನೆಗಳಲ್ಲಿ ಮುಳುಗಲು ಇಷ್ಟಪಡುತ್ತೀರಿ. ಅವರು ತಮ್ಮ ಸಂತೋಷಕ್ಕಿಂತ ಮೊದಲು ತಮ್ಮ ಸಂಗಾತಿಯ ಸಂತೋಷವನ್ನು ನೋಡಿಕೊಳ್ಳುತ್ತಾರೆ.
ವಿ. ಈ ಜನರು ಸ್ವಭಾವತಃ ಸ್ವಲ್ಪ ಸಡಿಲರು. ಅವರು ಏನು ಮಾಡಬೇಕೆಂದು ಅನಿಸುತ್ತದೆಯೋ ಅದನ್ನು ಮಾಡುತ್ತಾರೆ. ಅವರು ಹೃದಯದಲ್ಲಿ ಪರಿಶುದ್ಧರು, ಆದರೆ ಅವರು ತಮ್ಮ ಆಲೋಚನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ನಿರ್ಬಂಧಗಳ ಅಡಿಯಲ್ಲಿ ಅವರನ್ನು ಇಟ್ಟುಕೊಂಡು ನೀವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ನಾವು ಪ್ರೀತಿಯ ಬಗ್ಗೆ ಮಾತನಾಡಿದರೆ ಅವರು ಎಂದಿಗೂ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವುದಿಲ್ಲ. ಅರ್ಥವಿಲ್ಲದ ವಿಷಯಗಳಿಂದಲೂ ಅಥವಾ ತಮಾಷೆಯಾಗಿ ಹೇಳುವ ವಿಷಯಗಳಿಂದಲೂ ನೀವು ಬಹಳಷ್ಟು ಆಳವಾದ ವಿಷಯಗಳನ್ನು ಹೊರತೆಗೆಯಬಹುದು. ಕೆಲವೊಮ್ಮೆ ಈ ವಿಷಯಗಳು ನಿಮಗೆ ತೊಂದರೆ ಉಂಟುಮಾಡುತ್ತವೆ. ಡಬ್ಲ್ಯೂ. ಈ ಹೆಸರಿನ ಜನರು ಸಂಕುಚಿತ ಹೃದಯದವರು. ಅದೇ ದಾರಿಯಲ್ಲಿ ಸಾಗುವಾಗ ಅವರಿಗೆ ಬೇಸರವಾಗುವುದಿಲ್ಲ. ಅವರು ಅಹಂಕಾರದ ಭಾವನೆಗಳಿಂದ ತುಂಬಿರುತ್ತಾರೆ. ಅವರು ವಾಸಿಸುವಲ್ಲೆಲ್ಲ ಅವರು ತಮ್ಮ ಧ್ವನಿಯನ್ನು ಕೇಳಲು ಪ್ರಾರಂಭಿಸುತ್ತಾರೆ. ಇದರಿಂದಾಗಿ ಮುಂದೆ ಇರುವವರು ಅವರಿಂದ ಓಡಿಹೋಗಲು ಪ್ರಾರಂಭಿಸುತ್ತಾರೆ. ಆದಾಗ್ಯೂ ಪ್ರತಿಯೊಂದು ಸಂದರ್ಭದಲ್ಲೂ ಯಶಸ್ಸು ಅವರ ಗಮ್ಯಸ್ಥಾನವನ್ನು ತಲುಪುತ್ತದೆ. ಪ್ರೀತಿಯ ಬಗ್ಗೆ ಮಾತನಾಡುತ್ತಾ ಅವರು ಮಾಡದೆ ಅಥವಾ ಮಾಡದೆ ಮುಂದೆ ಹೋಗುತ್ತಾರೆ. ಆದಾಗ್ಯೂ ಅವರು ಹೆಚ್ಚು ಪ್ರದರ್ಶಿಸಲು ಇಷ್ಟಪಡುವುದಿಲ್ಲ. ಎಕ್ಸ್. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರು ಸ್ವಲ್ಪ ವಿಭಿನ್ನ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ಎಲ್ಲ ಅಂಶಗಳಲ್ಲಿ ಪರಿಪೂರ್ಣರಾಗಿದ್ದಾರೆ, ಆದರೆ ಅವರು ಬಯಸದೆ ಕೋಪಕ್ಕೆ ಬಲಿಯಾಗುತ್ತಾರೆ. ಅವರು ತಮ್ಮ ಕೆಲಸವನ್ನು ನಿಧಾನಗೊಳಿಸಲು ಇಷ್ಟಪಡುವುದಿಲ್ಲ, ಅವರು ಅದನ್ನು ತ್ವರಿತವಾಗಿ ಪೂರ್ಣಗೊಳಿಸಲು ನಂಬುತ್ತಾರೆ. ಅವರು ಬಹಳ ಬೇಗನೆ ವಿಷಯಗಳೊಂದಿಗೆ ಬೇಸರಗೊಳ್ಳುತ್ತಾರೆ. ತಾವು ಏನು ಮಾಡಲಿದ್ದೇವೆ ಎಂಬುದು ಅವರಿಗೆ ಗೊತ್ತಿಲ್ಲ. ಪ್ರೀತಿಯ ವಿಷಯಗಳಲ್ಲಿ ಅವರು ಹೆಚ್ಚು ಫ್ಲರ್ಟ್ ಮಾಡಲು ಇಷ್ಟಪಡುತ್ತಾರೆ. ಅವರು ಒಟ್ಟಿಗೆ ಅನೇಕ ಸಂಬಂಧಗಳೊಂದಿಗೆ ಮುಂದುವರಿಯುವ ಧೈರ್ಯವನ್ನು ಹೊಂದಿದ್ದಾರೆ. ಝೆಡ್. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ಜನರು ಇತರರೊಂದಿಗೆ ಬೇಗನೆ ಬೆರೆಯುತ್ತಾರೆ. ಅವರ ಸ್ವಭಾವದಲ್ಲಿ ಗಂಭೀರತೆ ಇದೆ, ಆದರೆ ಅವರು ಎಲ್ಲ ಕೆಲಸಗಳನ್ನು ತುಂಬಾ ಕೂಲ್ ಆಗಿ ಮಾಡುತ್ತಾರೆ. ಮಾತನಾಡುವವರು ಸ್ಪಷ್ಟವಾಗಿ ಮಾತನಾಡುತ್ತಾರೆ ಮತ್ತು ಜೀವನವನ್ನು ಹೇಗೆ ಆನಂದಿಸಬೇಕೆಂದು ತಿಳಿದಿದ್ದಾರೆ. ಸಿಗದಿದ್ದಕ್ಕೆ ಅಳುವ ಬದಲು ಅವರೇನೋ ಬಿಟ್ಟು ಮುಂದೆ ಸಾಗಲು ಇಷ್ಟಪಡುತ್ತಾರೆ. ಅವರು ಪ್ರದರ್ಶಿಸಲು ಇಷ್ಟಪಡುವುದಿಲ್ಲ. ಅವರ ಸರಳತೆಯನ್ನು ನೋಡಿ ಅವರನ್ನು ಮೂರ್ಖರೆಂದು ಪರಿಗಣಿಸುವುದು ಮೂರ್ಖತನವಾಗಿರುತ್ತದೆ. ಸ್ನೇಹಿತರೆ, ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರ ಸ್ವಭಾವವನ್ನು ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.